ಈ ಸಿನಿಮಾದ ಮೊದಲನೇ ಟೀಸರ್ ಬಿಟ್ಟಾಗ್ಲೇನೆ ಏನೋ ಒಂದು ವೈಬ್ ಇದೆ, ಒಂದು ಪವರ್ಫುಲ್, ಏನೋ ಗೆಲ್ಲುವಂತಹ ಎಲ್ಲ ಲಕ್ಷಣಗಳು ಇದೆ ಅನ್ನೋದು ಅಂತ ಅನ್ಸಿತ್ತು. ಜಸ್ಟ್ because Nishanth sir ಅವರು ಅಷ್ಟು ಪ್ಯಾಷನೇಟ್ ಆಗಿ ನಂಗೆ ಇಂಥದ್ದೇ ಬೇಕು ಅಂತ ಅವ್ರ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿರೋದು ನಾನು ಕಣ್ಣಾರೆ ನೋಡಿದ್ದೀನಿ. ಆ್ಯಂಡ್ ನಿಮ್ಮಂಥ ಪ್ಯಾಷನೇಟ್ ಪ್ರೊಡ್ಯೂಸರ್ಗಳು ಇವಾಗಿನ ಮಟ್ಟಿಗೆ ಬರೋದು ತುಂಬಾ ಕಷ್ಟ ಇದೆ. So welcome, and I welcome you with wholeheartedly, and ನಿಮಗೆ ಸಕ್ಸಸ್ ಸಿಗಬೇಕು. ನಿಮಗೆ ಸಕ್ಸಸ್ ಸಿಕ್ಕರೆ ನಾನು ಹೊಸಬ, ನನ್ನ ಫ್ರೆಂಡ್ ಋತ್ವಿಕ್ ಕೂಡ ಹೊಸಬ, ನಮ್ಮಂತ ಹೊಸ ಕಲಾವಿದರು ಹುಟ್ಕೊಂತೀವಿ, ನಮ್ಮ ಇಂಡಸ್ಟ್ರಿನೂ ಬೆಳೆಯುತ್ತೆ. So I wish you all the best. And teaser ಬಗ್ಗೆ ಹೇಳಲೇಬೇಕು. ನನಗೆ ಫಸ್ಟ್ ಟೀಸರ್ ಬಗ್ಗೆ ಹೇಳಿದೆ, ಸೆಕೆಂಡ್ ಟೀಸರ್ ಬಗ್ಗೆ ನಾನು ಇನ್ಸ್ಟಾಗ್ರಾಮ್ ಇದ್ರಲ್ಲೂ ಹೇಳಿದೆ ಅಂಡ್ ಚೈತ್ರ ಕೂಡ ಹೇಳಿದೆ, ತುಂಬಾ ಚೆನ್ನಾಗಿ ಮಾಡ್ತಿದ್ಯಾ ಅಂಡ್ ಚೆನ್ನಾಗಿ ಮಾಡಿದ್ಯಾ ಅಂತ. And of course we all know you are a wonderful actress also. ಈಗ ಬಂದಿರೋ ಟೀಸರ್ನಲ್ಲಿ ನೋಡಿದ್ರೆ ನಂಗೆ ಋತ್ವಿಕ್ ಕಾಣಿಸ್ಲೇ ಇಲ್ಲ, ನನಗೆ ಅದರಲ್ಲಿ ಚೇತು ಕಾಣಿಸ್ದ. ಸೊ ಭಾಳ ಅದ್ಭುತವಾಗಿ ಪವರ್ಫುಲ್ ಕ್ಯಾರೆಕ್ಟರ್ ಅಂತ ಅನ್ಸುತ್ತೆ ಇದೊಂದು ಟೀಸರಲ್ಲಿ. ಆ್ಯಂಡ್ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಶಾಟ್ ವೈಸ್ ಆಗಿರ್ಬೋದು, ಎಲ್ಲ ಅದ್ಭುತವಾಗಿದೆ. ಆ್ಯಂಡ್ ರಿಷಿತ್ ಸರ್, ನಿಮಗೆ ಆಲ್ the best. So ಒಟ್ಟಾರೆಯಾಗಿ ಒಂದು ಅದ್ಭುತವಾದ ಟೀಸರ್. ಇದಕ್ಕೆ ನನಗೆ ಕರೆದಕ್ಕೆ thank you so much. Maarnami will be a super hit ಅಂತ ನಾನು ಭಾವಿಸ್ತೀನಿ.